ಈ ಪ್ರಶ್ನೆಗೆ ಪೂರಕವಾಗಿ ಭಾಸ್ಕರ್ ರಾವ್ ಅವರೇ, ನಾವಿವತ್ತು Mahabharata ಪ್ರಶ್ನೆಯಾಗಿ ಗೃಹ ಇಲಾಖೆಯನ್ನ ನಿಭಾಯಿಸುವಲ್ಲಿ ಪರಮೇಶ್ವರ್ ಅವರು ಫೇಲ್ಯೂರ್ ಆಗ್ತಿದ್ದಾರಾ, ಜನರ ಅಭಿಪ್ರಾಯ ಸಂಗ್ರಹಿಸುವ ಪ್ರಯತ್ನವಾಗಿ ಆ ಪ್ರಶ್ನೆ ಕೇಳಿದೀವಿ.
ಫೇಲ್ಯೂರ್ ಆಗಿದೆ.
ಯಾರೆಲ್ಲ ವೋಟ್ ಮಾಡಿದ್ದೀರಿ ಧನ್ಯವಾದ, ಯಾರೆಲ್ಲ ಮಾಡಿಲ್ಲ QR code ಕಾಣಿಸ್ತಾ ಇದೆ, ಅದನ್ನ ಸ್ಕ್ಯಾನ್ ಮಾಡಿ ನಿಮ್ಮ ಉತ್ತರವನ್ನ ತಿಳಿಸಬಹುದು.
ನಾನು
Bhaskar Rao sir, let me tell my viewers, ನಮ್ಗೆ ಪರಮೇಶ್ವರ್ ಅವರನ್ನ ಟಾರ್ಗೆಟ್ ಮಾಡೋ ಉದ್ದೇಶ ಇಲ್ಲ, ಬಟ್ ರಾಜಕಾರಣಿಗಳು ರಾಜಕಾರಣ ಮಾಡ್ಲಿ.
ಟಾರ್ಗೆಟ್
ಕೆಲವೊಂದು ಇಲಾಖೆ ಜವಾಬ್ದಾರಿ ಹೆಂಗಿರುತ್ತೆ ಅಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ನೇರವಾಗಿ ಜನರ ಜೀವನದ ಮೇಲೆ ಪರಿಣಾಮ ಬೀರುತ್ತೆ. ಗೃಹ ಇಲಾಖೆ ಕೂಡ ಅಂಥದ್ದೇ ಒಂದು ಜವಾಬ್ದಾರಿಯುತ ಪೊಸಿಷನ್. ಆದ್ರೆ ಪರಮೇಶ್ವರ್ ಅವರು ಬೇರೆ ರಾಜಕಾರಣಿಗಳ ರೀತಿಯಲ್ಲಿ ಕುರ್ಚಿ ಬಗ್ಗೆ ಚಿಂತೆ ಮಾಡ್ತಾ ಕೂತ್ರೆ ಈಗ ಆಗ್ತಿರೋ ಪ್ರಕರಣಗಳು ಇದಕ್ಕೆ ಉದಾಹರಣೆನಾ ಅಂತ ಹೇಳಿ.
ಅವ್ರ ಸಂಪುಟದಿಂದ ಕೈ ಬಿಡೋದೇ ವಾಸಿ. There is no home minister in the state over there. And ಅವರು ಇಷ್ಟು ಫೇಲ್ಯೂರ್ ಆಗ್ತಾರಂತ ನಾ ಯಾವತ್ತೂ ಕೂಡ ಅನ್ಕೊಂಡಿರ್ಲಿಲ್ಲ. ಇವತ್ತು ಯಾರು ಕೂಡ ಸುರಕ್ಷಿತವಾಗಿಲ್ಲ ಅವರು ಹೋಮ್ ಮಿನಿಸ್ಟರ್ ಇರೋ ಕಾಲದಲ್ಲಿ. ಕೇವಲ ಅವರೊಬ್ಬರೇ ಎಸ್ಕಾರ್ಟು, ಪೈಲಟ್, ಗನ್ಮೆನ್ಗಳು ಇಟ್ಕೊಂಡಿದ್ದಾರೆ ಹೊರತು ರಾಜ್ಯದ ಜನತೆ ಬೇಸಿಕ್ ಫೆಸಿಲಿಟೀಸ್ ಕೊಡ್ಲಿ, ಇಂಧನಕ್ಕೆ ದುಡ್ಡು ಕೊಡ್ಲಿ, TA DA ಕೊಡ್ಲಿ, ಒಂದ್ ಧೈರ್ಯ ಕೊಡ್ಲಿ, ರಿವ್ಯೂ ಮಾಡ್ಲಿ, ಸೀನಿಯರ್ ಆಫೀಸರ್ಸ್ಗೆ ಕೊಟ್ಟು ಕಳಿಸ್ಲಿ, ಅಪರಾಧ ಆಗಿರೋ ಜಾಗದಲ್ಲಿ ಪ್ರಿವೆಂಟಿವ್ ಆಕ್ಷನ್ ಯಾಕೆ ಆಗ್ತಾ ಇಲ್ಲ ಅಂತ ಪ್ರಶ್ನೆ ಕೇಳಲಿ. ಅವರು ಏನು ಮಾಡ್ತಾ ಇಲ್ವಲ್ಲ.
ಹ್ಮ್ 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 ಇದ್ರ
ಮತ್ತೆ ಪ್ರಿಸನ್ 2 ಸರ್ತಿ, ಜೈಲ್ದು 2-3 ಸರ್ತಿ ನೀವು ನೋಡಿ. ಇವತ್ತು ಕೂಡ ನೋಡಿ ಜೈಲ್ ಅಡ್ಮಿನಿಸ್ಟ್ರೇಷನ್ ಎಷ್ಟು ಯಾವ ಲೆವೆಲ್ ಅಲ್ಲಿ ಇದೆ ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಜೈಲ್ ಇದೆ ಕ್ರೈಮ್ ಯೂನಿವರ್ಸಿಟಿ, ಅಲ್ಲಿಂದ ಅಲ್ಲಿ ಕುಳಿತುಕೊಂಡು ಯಾವ ಕ್ರೈಮ್ ಬೇಕಾದ್ರೆ ನಡೆಸ್ಬೋದು.
ಹ್ಮ್
ಪಾಪ ಅವ್ರು he has become total failure. He can't control prison, he can't control police station, he can't control cyber crime, he can't control the prosecution. ಯಾವ್ದಾದ್ರು ಕಂಟ್ರೋಲ್ ಮಾಡಕ್ ಸಾಧ್ಯವಾಗ್ತಾ ಇದೆ. ಮತ್ತೆ ಡ್ರಗ್ಸ್ ಇನ್ಫ್ಲೋ ಆಗ್ತಾ ಇದೆಲ್ಲ ಕರ್ನಾಟಕದಲ್ಲಿ, ಯಾಕೆ ಇನ್ಫ್ಲೋ? ಅದೆಲ್ಲ ಬಗ್ಗೆ ಸುಮ್ಮನೆ 2-3 ಸ್ಟೇಟ್ಮೆಂಟ್ ಬೇರೆ ಆಫೀಸರ್ಸ್ ಕೊಟ್ಟರೆ ಸಾಲದು. ಪರಿಣಾಮಕಾರಿಯಾಗಿ ಒಬ್ಬರು ಹಿರಿಯ ಸಚಿವರು ಮಾಡಬೇಕಾಗಿರೋದು ಆಗ್ತಾ ಇಲ್ಲ. You forget politics, forget BJP. ರಾಜ್ಯಕ್ಕೆ ನೀವೇನ್ ಮಾಡ್ತಾ ಇದ್ರೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ನಿಮ್ದೇ ಒಂದು ಮೌಲ್ಯಮಾಪನ ಮಾಡ್ಕೊಳ್ಳಿ, ನಿಮ್ಮ ಕಾಂಗ್ರೆಸ್ನವರ ಮೌಲ್ಯಮಾಪನ ಮಾಡ್ಕೊಳ್ಳಿ, ಗೃಹ ಇಲಾಖೆ ಸಮರ್ಪಕವಾಗಿ ನಡೀತಿದೆಯೋ ಇಲ್ವೋ ಅಂತ.
ಹ್ಮ್ ಹ್ಮ್
Absolutely zero.
Parameshwar ಅವರ ರಿಯಾಕ್ಷನ್ ಬಗ್ಗೆನೆ ಪ್ರತ್ಯೇಕವಾಗಿ ನಿಮ್ಮ ಹತ್ರ ಪ್ರಶ್ನೆ ಕೇಳೋಕಿದೆ. ಆದ್ರೆ ಇದು ನೇರವಾಗಿ ಡಕಾಯಿತಿ ಪ್ರಕರಣಗಳಿಗೆ ಕನೆಕ್ಟೆಡ್ ಇಲ್ಲದೆ ಹೋದ್ರೂ ಕೂಡ ಪೊಲೀಸ್ ಇಲಾಖೆಯ ಮನೋಸ್ಥೈರ್ಯವನ್ನ ಹೆಚ್ಚಿಸ್ಲಿಕ್ಕೆ ಗೃಹ ಸಚಿವರಾಗಿ ಪರಮೇಶ್ವರ್ ಅವರು ಏನ್ ಮಾಡ್ತಿದ್ದಾರೆ ಅದ್ರ ಬಗ್ಗೆ ಪ್ರತ್ಯೇಕವಾದ ಪ್ರಶ್ನೆ ಇದೆ. ಫಾರ್ ಎಕ್ಸಾಂಪಲ್, ಈಗ ಐಶ್ವರ್ಯ ಗೌಡ ಅನ್ನೋರ್ ವಿರುದ್ಧ ಈ ವಂಚನೆಯ ಆರೋಪ ಬಂತು. ಆ ಪ್ರಕರಣದ ತನಿಖೆ ನಡೆಸ್ತಾ ಇದ್ದ ತನಿಖಾಧಿಕಾರಿನೇ ವರ್ಗ ಆಗ್ತಾರೆ, ಮತ್ತೆ ವಾಪಸ್ ಬರ್ತಾರೆ. ಈ ರೀತಿಯಾದ ವರ್ಗಾವಣೆಗಳು without telling the proper reason, ಇದು ಪೊಲೀಸ್ ಇಲಾಖೆ ಮೇಲೆ, ಎಸ್ಪೆಷಲಿ ತನಿಖಾಧಿಕಾರಿಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ? ಸರ್ಕಾರ ತಗೊಳ್ಳೋ ಡಿಸಿಷನ್ಸ್ ಇವೆಲ್ಲ.
As it is police ಕೆಲಸ ಕಷ್ಟಕರವಾದ ಕೆಲಸ. ಆ ಸಮಯದಲ್ಲಿ ಕೆಲಸ ಮಾಡ್ತಾ ಇರೋರ್ಗೆ ಪ್ರೋತ್ಸಾಹ ಕೊಟ್ಟು ಸಪೋರ್ಟ್ ಮಾಡ್ಬೇಕು. ಅವ್ರಿಗೆ ಕುಗ್ಗಿಸ್ಬಿಟ್ಟು ಅವಮರ್ಯಾದೆ ಮಾಡಿ ಅವ್ರಿಗೆ ಟ್ರಾನ್ಸ್ಫರ್ ಮಾಡೋದು, ಮತ್ತೆ ಹೆದರ್ಸೋದು, ಮತ್ತೆ ಇಲ್ಲಿ ನಿಮ್ ಟೈಮ್ ಆಯ್ತು ನೀವು ಬೇರೆ ಕಡೆ ನೋಡ್ಕೊಂಡು ಹೋಗಿ ಅಂತ ಹೇಳೋದು ಮಾಡ್ತಾ ಇದಾರೆ. ಎಲ್ಲಿ ಯಾರ್ಗ್ ಇನ್ವೆಸ್ಟಿಗೇಷನ್ ಮಾಡಕ್ಕಾಗತ್ತೆ, ಯಾವ ಚಾರ್ಜ್ ಶೀಟ್ ಮಾಡಕ್ಕಾಗತ್ತೆ ಅಲ್ಲಿಗೆ? ಮತ್ತೆ ಅದು ಒಂದ್ ರೀತಿ ಸೀನಿಯರ್ ಆಫೀಸರ್ದು ನೀವು ಮೊರಾಲ್ ಡೌನ್ ಮಾಡ್ಬಿಟ್ರೆ ಅವ್ರ ಕೈ ಕೆಳಗಿರೋರೆಲ್ರಿಗೂ ಅಯ್ಯೋ ಇವ್ರು ಬಿಡಪ್ಪ, ಇವ್ರು ಟೆಂಪರರಿ, ಇವ್ರು ಇವ್ರ ಮಾತು ಕೇಳ. So it is leading to indiscipline also. Indiscipline ಒಂದ್ಸರ್ತಿ ಇಲಾಖೆ ಒಳಗೆ ಬಂದ್ಬಿಡ್ತು ಅಂದ್ರೆ ಅದಕ್ಕೆ ಸರಿ ಮಾಡಕ್ಕೆ ಇನ್ನೊಬ್ಬ ಒಳ್ಳೆ ಅಧಿಕಾರಿ ಬಂದ್ರು ಸಹ ಅದಕ್ಕೆ ಒಂದು ತಿಂಗಳಾಂಗಟ್ಲೆ ಸಮಯ ಬೇಕು. ಸೊ ಅದರಿಂದ ಬಹಳ ಡ್ಯಾಮೇಜ್ ಮಾಡ್ತಾ ಇದ್ದಾರೆ this government. And ಈ ಮಧ್ಯದಲ್ಲಿ ನೀವು ಎಲ್ಲೆಲ್ಲಿ ಕ್ರಿಮಿನಲ್ಗಳಿದಾರಲ್ಲ, ಹುಬ್ಳಿಲಿ ಏನೋ ಪೊಲೀಸ್ ಸ್ಟೇಷನ್ ಅಟ್ಯಾಕ್, ಅವ್ರಿಗೆ ನಾವು ಬಿಟ್ಬಿಡ್ತೀನಿ, ಅವ್ರಿಗೆ ಇನ್ನೊಬ್ಬರಿಗೆ ಅರೆಸ್ಟ್ ಮಾಡೋದಿಲ್ಲ, ಆ ರೀತಿ ನೀವು ರಾಂಗ್ ಮೆಸೇಜಸ್ ತುಂಬಾ ಕೊಡ್ತಾ ಇದ್ದೀರಿ ನೀವು ಅಲ್ಲಿಗೆ. ಮತ್ತೆ ಯಾರಿಗೋ ಹೋಗ್ಬಿಟ್ಟು ಒಂದ್ ಪ್ರಕರಣದಲ್ಲಿ ಈ ಫಾಲ್ಸ್ ಅಕ್ಯೂಸ್ಡ್ ಹಾಕ್ಬಿಡೋದಲ್ಲಿ ಎಲ್ಲ ಹೋಗ್ಬಿಟ್ಟು ಅಲ್ಲಿಗೆ, ಈ ಚಾಮರಾಜಪೇಟೆ ಕೆಲಸ ಫಾಲ್ಸ್ ಅಕ್ಯೂಸ್ಡ್ ಅಲ್ಲಿ ಹಾಕ್ಬಿಡೋದು ಅಲ್ಲಿಗೆ, ಎಲ್ಲ ಕರೆಕ್ಟ್ ಆಗಿದೆ, ಕರೆಕ್ಟ್ ಆಗಿದೆ. ಸೊ ಎಷ್ಟು ಜನರಿಗೆ ಎಷ್ಟು ದಿನ ಅಂತ ನೀವು ಜನರಿಗೆ ಮೋಸ ಮಾಡಿ ನೀವು ಮೂರ್ಖರ ಕರ್ಕೊಂಡು ಹೋಗ್ತಾ ಇದ್ದೀರ. It is absolutely collapse of law and order, whereas the department is very good.
right. ಇಷ್ಟು ಆತಂಕಕ್ಕೆ ಕಾರಣವಾಗಿರೋದು ಯಾಕೆ? ಈ 6 ಪ್ರಕರಣಗಳು 4 ದಿನಗಳ ಅಂತರದಲ್ಲಿ ನಡೆದು ಹೋಗಿರೋದು ಯಾಕೆ ಗೃಹ ಸಚಿವರ ಕಾರ್ಯವೈಖರಿ ಬಗ್ಗೆ ಪ್ರಶ್ನೆ ಮಾಡೋ ಹಂಗ್ ಮಾಡಿದೆ? ಈ ಬಗ್ಗೆ ಒಂದು ವರದಿ ಇದೆ, ವರದಿ ಗಮನಿಸಿ. ಭಾಸ್ಕರ್ ರಾವ್ ಸರ್, ಒಂದೆರಡು ನಿಮಿಷದ ಸಹನೆ ನಿಮ್ದು ನಮ್ ಜೊತೆಯಲ್ಲಿರ್ಲಿ. ಒಂದು ಕಂಪ್ಲೀಟ್ ಡೀಟೇಲ್ ರಿಪೋರ್ಟ್, 4 ದಿನದ ಅಂತರದಲ್ಲಿ ಏನೆಲ್ಲ ಆಗೋಯ್ತು ರಾಜ್ಯದಲ್ಲಿ, ಆ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಜಂಗಲ್ ರಾಜ್ಯ ಆಗ್ತಿದೆಯಾ ಕರ್ನಾಟಕ? ಪರಮೇಶ್ವರ್ ಎಲ್ಲಿದ್ದೀರಿ? ಎದ್ದೇಳಿ ಸ್ವಾಮಿ. ಕರ್ನಾಟಕ ಪೊಲೀಸರು ಒಂದು ಕಾಲದಲ್ಲಿ ಕರ್ನಾಟಕ ಪೊಲೀಸರು ಅಂದ್ರೆ ಇಡೀ ದೇಶದಲ್ಲಿ ಹೆಸರುವಾಸಿ. ಭೂಗತ ಜಗತ್ತು, ಕಾಡುಗಳ ವೀರಪ್ಪನ್, ದಂಡುಪಾಳ್ಯ ಗ್ಯಾಂಗ್ನಂತಹ ನೂರಾರು ಪ್ರಕರಣಗಳಲ್ಲಿ ಆರೋಪಿಗಳನ್ನ ಹೆಡೆಮುರಿ ಕಟ್ಟಿದ ಪ್ರಖ್ಯಾತಿಯನ್ನ ಪೊಲೀಸರು ಪಡೆದುಕೊಂಡಿದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಪೊಲೀಸರು ಅಕ್ರಮಗಳನ್ನ ತಡೆಗಟ್ಟುವಲ್ಲಿ ವಿಫಲರಾಗಿದ್ದಾರೆ. ಹೌದು, 2 ದಶಕಗಳ ಹಿಂದೆ ಉತ್ತರ ಭಾರತದ ರಾಜ್ಯಗಳನ್ನ ಜಂಗಲ್ ರಾಜ್ಯಗಳು, ಅಪರಾಧಿ ಕೃತ್ಯಗಳ ಸರಮಾಲೆ ರಾಜ್ಯಗಳು ಎನ್ನಲಾಗ್ತಾ ಇತ್ತು. ಆದ್ರೆ ಇದೀಗ ಈ ಪಟ್ಟ ಕರ್ನಾಟಕಕ್ಕೆ ಬರೋ ಸ್ಥಿತಿ ಬಂದಿದೆ. ಅದರಲ್ಲೂ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಅಪರಾಧಿ ಕೃತ್ಯಗಳ ಸಂಖ್ಯೆ ಗಣನೀಯವಾಗಿ ಏರಿಕೆಯಾಗಿದೆ. ಮಾಹಿತಿ ಇಲ್ಲದ ಹೋಮ್ ಮಿನಿಸ್ಟರ್ ಪರಂ. ಇನ್ನು ಗೃಹ ಸಚಿವ ಡಾಕ್ಟರ್ g parameshwara ಅಂತೂ ಇಲಾಖೆ ಮೇಲೆ ಹಿಡಿತ ಹೊಂದಿದ್ದಾರಾ ಇಲ್ವಾ ಅನ್ನೋ ಅನುಮಾನ ಕಾಡಿದೆ. ಯಾವುದೇ ಪ್ರಕರಣದ ವರದಿ ಕೇಳಿದ್ರೂ ಮಾಹಿತಿ ಇಲ್ಲ, ಪಡೆದುಕೊಳ್ತೇನೆ ಅನ್ನುವಂತಹ ಹಾರಿಕೆಯ ಉತ್ತರವನ್ನ ಕೊಡೋದರಲ್ಲಿ ನಿರತರಾಗಿದ್ದಾರೆ. ನಿದ್ದೆ ಮಾಡ್ತಾ ಇರೋ ಗೃಹ ಸಚಿವ ಪರಮೇಶ್ವರ್ ಇನ್ನಾದ್ರೂ ಎಚ್ಚೆತ್ತು ರಾಜ್ಯದಲ್ಲಿನ ಅಪರಾಧಗಳಿಗೆ ಬ್ರೇಕ್ ಹಾಕಬೇಕು. ಇಲ್ಲವಾದಲ್ಲಿ ಕಂಡ ಕಂಡಲ್ಲಿ ಕೊಲೆ ಸುಲಿಗೆ ನಡೆಯೋದಂತೂ ಸತ್ಯ. Bureau report, Republic Kannada.
150 ಸುದ್ದಿ, 120 ಇಂಪ್ಯಾಕ್ಟ್,
ಸೂಪರ್ 3, ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಮಾಧ್ಯಮ ಇತಿಹಾಸದಲ್ಲೇ ಮೊದಲು ಪರಿಹಾರ ಪತ್ರಿಕೋದ್ಯಮ.
ಜೀವನಾನ ನಡೀತಾ ಇಲ್ಲ ಸರ್ ನೋಡ್ದ.
ಗೃಹಲಕ್ಷ್ಮಿನಿಲ್ಲ, ಪಿಂಚಣಿನಿಲ್ಲ, ಇದನ್ನೇ ಮಾಡಕ್ಕಾಗಿಲ್ಲ ಅಂತಂದ್ರೆ ಇನ್ನೇನ್ ಮಾಡ್ತೀರಿ ಬೇರೆ?
ಏನು ಕಳಿಸಿ ಆ ಸಮಸ್ಯೆಯನ್ನು ಪರಿಹರಿಸಿಕೊಡ್ಲಾಕು.
ಒಬ್ಬರ ಅಜ್ಜಿ, ಅವರು ವಿಕಲಚೇತನರು, ಯಾರತ್ರ ಹೇಳೋದು? ನಿಮ್ ಪ್ರಾಬ್ಲಮ್ ಏನಪ್ಪಾ ಅಂತ ಕೇಳೋದಕ್ಕೆ ಯಾರು ಇಲ್ವಲ್ಲ, ಆಗ ನಾವಿರ್ತೀವಿ, ನಾವಿರೋದೇ ನಿಮ್ಗಾಗಿ.
ನಾನು ಇರುವವರೆಗೆ ಅವರು ಇರುವವರೆಗೆ 1000 ರೂಪಾಯಿ ತಿಂಗಳು ತಿಂಗಳು ಹಾಕ್ತೀನಿ.
ಆದ್ರೆ ಈ ಕೆಲಸ ಇದೆಯಲ್ಲ, ಯಾವತ್ತು ಕೂಡ ಶಾಶ್ವತವಾಗಿ ನಮಗೊಂದು ಒಳ್ಳೆ ನೆನಪನ್ನು ಕೊಡುತ್ತೆ, ನಮ್ಮನ್ನ ಕಾಪಾಡುತ್ತೆ.
ನಾನು 3 ವರ್ಷ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು.
24 ಗಂಟೆಯಲ್ಲಿ ಅವರ ಬದುಕು ಬದಲಾಗಿ ಹೋಯಿತು. ನಾವು Republic Kannada, ನೇಷನ್ ಫಸ್ಟ್. ಸಮಾಜ ನಮಗೆ ಬಹಳ ಮುಖ್ಯವಾಗಿರುತ್ತೆ. ನಾವು ಆ ಜಾತಿ ಈ ಜಾತಿ ಅಂತ ನೋಡೋದಿಲ್ಲ. ಸಮಾಜದ ಕಟ್ಟ ಕಡೆ ವ್ಯಕ್ತಿ ಯಾರಿರ್ತಾನೆ, ಅದು ಯಾವುದೇ ಜಾತಿಯವನಾಗಿರ್ಬೋದು, ಯಾರು ಕಷ್ಟದಲ್ಲಿದ್ದಾನೆ ಅವನ ಪರವಾಗಿ ಧ್ವನಿ ಎತ್ತುತ್ತೇವೆ.
ಆರು ಕನ್ನಡಕ್ಕೆ ಧನ್ಯಳಾದೆ ನಾವು.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.
ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ. ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು Republic Kannada, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.